ಬಂದ್ರ ಸ್ಕಿಪ್ ಮಾಡೋಕ್ಕಂತೂ ಹೋಗಬೇಡಿ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ತಮ್ನೆಲ್ನ ಕ್ಲಿಕ್ ಮಾಡಿಬಿಟ್ಟು ಬೆಳಗ್ಗೆ ಬೆಳಗ್ಗೆ ಗೇಮ್ ಓಪನ್ ಮಾಡಿರೋರಿಗಂತೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ವಿ BADGE ಅನ್ನೋ ಜಾಗಕ್ಕೆ ಇ BADGE ಬಂದಿದೆ. ಇ BADGE ಅಂದರೆ ಏನು ಅಂದರೆ, ಗೇಮಲ್ಲಿ ಲಾಗಿನ್ ಆದ ತಕ್ಷಣ ಇದೇನು ಗ್ಲಿಚ್ಚಾ ಅಂತ ನಾನೊಂದು ಸರ್ತಿ ಅಂದ್ಕೊಂಬಿಟ್ಟೆ. ಆಮೇಲೆ ಒಂದು ಸರ್ತಿ ಎಲ್ಲ ರಿಮೂವ್ ಮಾಡಿ ನೆಟ್ವರ್ಕ್ ಎಲ್ಲ ಕ್ಲಿಯರ್ ಆದಮೇಲೆ ನೋಡ್ತೀನಿ, ಮತ್ತೆ ಗೊತ್ತಾಯಿತು ಇದೊಂದು ಇ BADGE ಅಂತ. ಇದು ಯಾವುದೇ ರೀತಿ ವಿ BADGE ಅಲ್ಲ, ಅದೇ ವಿ BADGE ಬಿಡ್ತಾರೆ ಅಂತಂತಿದ್ರು, ಆದರೆ ಇದು ಇ BADGE ಅಂತ ಹೇಳ್ಬೋದು ಗೈಸ್. ಇದರಲ್ಲಿರೋ ಆಕ್ಸೆಸರೀಸ್ ನೋಡಬೇಕು ಅಂದರೆ EVO AK ಇದೆ ಮತ್ತು G18 ಇದೆ ಇದರಲ್ಲಿ, ಮತ್ತು M10 4 level ಇದೆ. ನನ್ನ ಹತ್ರ ಆಲ್ರೆಡಿ ಗನ್ ಇತ್ತು. ಇದರಲ್ಲಿರೋ ಅಂಥ ಐಟಮ್ಸ್ ಬಗ್ಗೆ ರಿವ್ಯೂ ಬೇಕಾದರೆ ನೋಡಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ವಾಚ್ ಮಾಡಬೇಕು ಅಂತ ಹೇಳ್ತೀನಿ. ಇದರಲ್ಲಿ ತುಂಬ ಸ್ಲಾಟ್ಗಳಿದೆ, ಆ ಸ್ಲಾಟ್ಗಳನ್ನ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಪಟ್ಟಂತ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ನ ಮಾಡಿಬಿಟ್ಟು, ಹಾಗೆ ವಿಡಿಯೋ ಎಂಡಾದ ತಕ್ಷಣ ನಿಮ್ಮ ಒಬ್ಬರು ಫ್ರೆಂಡ್ಸಿಗೆ ಶೇರ್ ಮಾಡಿ. ನೀವು ಮಾಡೋ ಈ ಹೆಲ್ಪಿಂದ ನನ್ನ ವಿಡಿಯೋ ಕೂಡ ರೀಚ್ ಆಗುತ್ತೆ. ಏನಪ್ಪ ಅಂತೆ ಪಟ್ ಅಂತ ಮಾಡೋ ಕೆಲಸ ಫಸ್ಟ್ ಹೋಗ್ಬಿಟ್ಟು ಸಬ್ಸ್ಕ್ರಿಪ್ಷನ್ನ ಪರ್ಚೇಸ್ ಮಾಡಿದೆ. ಇದಕ್ಕೆ ನಾನು 100 ರುಪೀಸ್ನ ಕೊಟ್ಟೆ ಗೈಸ್. 100 ರುಪೀಸ್ನ ಕೊಟ್ಬಿಟ್ಟು ಟಾಪಪ್ನ ಮಾಡಿದೆ. ಗೊತ್ತಲ್ಲ ಟಾಪಪ್ ಮಾಡುವಾಗ ಯಾವ ರೀತಿಯಾಗಿ ಎಲ್ಲ ಪ್ರೊಸೆಸಿಂಗ್ ಇರುತ್ತೆ ಅಂತ. ಆ ಪ್ರೊಸೆಸಿಂಗ್ ಆಗ್ತಿರೋವಾಗ ನೀವೊಂದು ಕಮೆಂಟ್ನ ಬೇಗ ಕಮೆಂಟ್ ಮಾಡಿಬಿಟ್ರೆ ನನಗೂ ಒಂದು ಒಳ್ಳೆಯದು ಅಂತ ಹೇಳ್ತಾ, ಇಲ್ಲಿ ಪೇಮೆಂಟ್ ಕೂಡ ಡನ್ ಆಯಿತು. ಹಾಗೆ ನನಗೆ ಸ್ವಲ್ಪ ಪಾಯಿಂಟ್ಸು ಕೂಡ ಸಿಕ್ತು ಅಂತ ಹೇಳ್ತಾ, ಇಲ್ಲಿ ಸ್ವಲ್ಪ ಲೋಡಿಂಗ್ ತಗೋತಾ ಇತ್ತು. ಹಾಗೆ ಲೋಡಿಂಗ್ ತಗೊಂಡು ನಾನು ಇದನ್ನ ಕ್ಲೈಮ್ ಮಾಡಿದೆ ಗೈಸ್. ಕ್ಲೈಮ್ ಮಾಡಿದ ತಕ್ಷಣ ಏನಪ್ಪ ಅಂದರೆ ಇಲ್ಲಿ ನನಗೆ ಎಲ್ಲ ಆಕ್ಸೆಸರೀಸ್ ಸಿಕ್ತು. ನಾನಿಲ್ಲಿ 7 ಡೇಸ್ಗೆ 100 ರುಪೀಸ್ನ ಕೊಟ್ಟಿದ್ದೀನಿ. ಹಾಗೆ ನಿಮಗಿಲ್ಲಿ ಎಲ್ಲ ರಿವ್ಯೂ ಕೊಡ್ತೀನಿ. ಇದರಲ್ಲಿ ಏನಪ್ಪ ಅಂದರೆ ಆಲ್ರೆಡಿ ನಿಮ್ಮ ಹತ್ರ EVO gun skin ಇದ್ದರೆ ಅದು ನಿಮಗೆ ಫುಲ್ ಮ್ಯಾಕ್ಸಲ್ಲಿ ಸಿಗೋದಿಲ್ಲ. ಅದು ನೀವು ಹೇಗೆ ಯೂಸ್ ಮಾಡ್ತೀರ ಅದೇ ರೀತಿಯಾಗಿ ಸಿಗುತ್ತೆ. ಯಾವುದು EVO gun skin ಇಲ್ಲ ಅದು ಮಾತ್ರ ಮ್ಯಾಕ್ಸ್ ಆಗಿರುತ್ತೆ ಗೈಸ್. ಹಾಗೆ ಏನೇನು ಮತ್ತು ಸ್ಪೆಷಲ್ ಐಟಮ್ಸ್ ಏನಿದೆ ಅಂತ ಬಂದ್ಬಿಟ್ಟು ವಾಲೆಟಿಗೆ, EVO ವಾಲೆಟಿಗೆ ಹೋಗಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದು ನನ್ನದು ನಾರ್ಮಲ್ ಏಕೆ, ಇದು ನಾರ್ಮಲಾಗೇ ಇದೆ. ಅಂದರೆ ಇದರಲ್ಲೇನೋ ಚೇಂಜಸ್ ಏನೂ ಬಂದಿಲ್ಲ. ನಿಮ್ಮ ಹತ್ರ ಆಲ್ರೆಡಿ ಗನ್ ಇದ್ದರೆ ಇದೇನೂ ಅಪ್ಗ್ರೇಡ್ ಆಗೋದಿಲ್ಲ. ಯಾವ ರೀತಿಯಾಗಿ ಗನ್ ಇರುತ್ತೆ ಆ ರೀತಿಯಾಗಿ ಗನ್ನ ಕೊಟ್ಬಿಡ್ತಾರೆ. ಹಾಗೆ ನೆಕ್ಸ್ಟು ಮತ್ತೆ ಮತ್ತೊಂದು ಗನ್ ಯಾವುದಪ್ಪ ಅಂದರೆ ಇದರಲ್ಲಿ ಒಂಚೂರು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು ಗೈಸ್. ಹಾಗಾಗಿ ವಾಯ್ಸ್ ಅವರಲ್ಲಿ ಇದೆಲ್ಲ ಕಾಮನ್ ಆಗಿ ತಿಳ್ಕೊಬೇಡಿ. ಹಾಗೆ ನೆಕ್ಸ್ಟು G18 ಒಂದಿತ್ತು. G18 ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ. ಇದರಲ್ಲಿ ನೋಡಿ ನನಗೆ 6 ಲೆವೆಲ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಓಪನ್ ಮಾಡಿದ ತಕ್ಷಣ ನಾನು ನೋಡಿದ್ದೇನಪ್ಪ ಅಂದರೆ ಇದರಲ್ಲಿ 6 ಲೆವೆಲ್ದು ಒಂದೇ ಓಪನ್ ಆಗಿರೋದು, ಮತ್ತು ಇಮೋಟ್ ಏನೋ ಸಿಗೋದಿಲ್ಲ ನಿಮಗೆ, ಮತ್ತು ಯಾವುದು ಓಪನ್ ಆಗಿರೋಲ್ಲ. 6 ಲೆವೆಲ್ ಮಾತ್ರ ನಿಮಗೆ ಯೂಸಿಗೆ, ಬರೀ ಗನ್ ಯೂಸ್ ಮಾಡೋದಕ್ಕೆ ಮಾತ್ರ 6 ಲೆವೆಲ್ನ ಮಾತ್ರ ಓಪನ್ ಮಾಡಿಕೊಟ್ಟಿರ್ತಾರೆ.
ಹಾಗೆ ನೆಕ್ಸ್ಟ್ ಐಟಮ್ ಏನಪ್ಪ ಬಂದರೆ ಹೇಳಬೇಕು ಅಂತಂದರೆ ಕ್ಯಾರೆಕ್ಟರ್ಸ್ ಮತ್ತು ಪೆಟ್. ಪೆಟ್ ನೋಡ್ಬೋದು ಇಲ್ಲಿ ನನ್ನ ಹತ್ರ ಆಲ್ರೆಡಿ ಸ್ವಲ್ಪ ಪೆಟ್ಗಳಿಲ್ಲ, ಅದನ್ನ ನೋಡಿ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಅವರು ಈ ಬ್ಯಾಡ್ಸ್ನ ಕೊಟ್ಬಿಟ್ಟು, ಆದರೆ ಇದರಲ್ಲಿ ಒಂದು ಪೆಟ್ ಕೊಟ್ಟಿಲ್ಲ. ಅದೇ ನಮ್ಮ ಅಂದರೆ ರೇರ್ ಪೆಟ್ ಅಂತಲೇ ಹೇಳ್ಬೋದು. ಈ ಪೆಟ್ನ ಮಾತ್ರ ಅನ್ಲಾಕ್ ಮಾಡಿಲ್ಲ, ಯಾಕಪ್ಪ ಅಂತ ಮಾತ್ರ ಗೊತ್ತಿಲ್ಲ. ಇದೊಂದು ಗರೇನದವ್ರದ್ದು ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ಹಾಗೆ ಮತ್ತೆ ಆಲ್ರೆಡಿ ಎಲ್ಲ ಪೆಟ್ನ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಹಾಗೆ ಪೆಟ್ಟು ಹಾಗೆ ಮತ್ತೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಏನಪ್ಪ ಅಂದರೆ ಕ್ಯಾರೆಕ್ಟರ್ಸ್. ಕ್ಯಾರೆಕ್ಟರ್ನ ಕೂಡ ನೋಡ್ಬೋದು ಯಾವ ರೀತಿಯಾಗಿ ಕ್ಯಾರೆಕ್ಟರ್ಗಳನ್ನ ಕೂಡ ಕೊಟ್ಟಿದ್ದಾರೆ ಅಂತ. ಎಲ್ಲ ಕ್ಯಾರೆಕ್ಟರ್ ಆಲ್ರೆಡಿ ನನ್ನ ಹತ್ರ ಇದೆ. ಇದು ಹೊಸ ಪ್ಲೇಯರ್ಸಿಗಂತೂ ಯೂಸ್ ಆಗುತ್ತೆ, ಆದರೆ ಅಷ್ಟೇನು ಇದರಲ್ಲಿ ಆಕ್ಸೆಸರೀಸ್ ಇಲ್ಲ, ನಿಮಗೆ ಯೂಸ್ ಆಗುವಂಥ ಐಟಮ್ಸ್ ಏನೂ ಇಲ್ಲ. ನನಗಂತೂ 50 ಡೈಮಂಡ್ಸ್ ಅಂತೂ ಸಿಕ್ತು. ಆ 50 ಡೈಮಂಡ್ಗೋಸ್ಕರ ನಾನು ಸಬ್ಸ್ಕ್ರಿಪ್ಷನ್ನ ಬೈ ಮಾಡಿದೆ. ಹಾಗೆ ಎಕ್ಸ್ಟ್ರಾ 100 ನಿಮ್ಮ ಫ್ರೆಂಡ್ಸ್ ಸ್ಲಾಟ್ನ ಕೂಡ ಇದೆ. ಹಾಗೆ 3 ಡ್ರೆಸ್ ಅಪ್ ಚೇಂಜ್ ಇರುತ್ತಲ್ಲ, ಅದು 3 ಇರುತ್ತೆ ನಿಮ್ಮ ಹತ್ರ. ಅಂದರೆ ನಾರ್ಮಲಾಗಿ 2 ಇರುತ್ತೆ. ಈ ಒಂದು ಈ ಬ್ಯಾಡ್ನ ಬೈ ಮಾಡಿದ್ರೆ ನಿಮ್ಮ ಹತ್ರ 3 ಬರುತ್ತೆ. ಹಾಗೆ ನಿಮ್ಮ ಒಂದು ಪ್ರೊಫೈಲ್ನ ಕೂಡ ಕ್ಲಿಕ್ ಮಾಡಿ ತಕ್ಷಣ ನಿಮಗೆ ಈ BADGE ಕಾಣಿಸುತ್ತೆ. ಯಾವ ರೀತಿಯಾಗಿ ವಿ ಬ್ಯಾಡ್ಜ್ನ ಕೊಡ್ತಾರೋ ಅದೇ ರೀತಿಯಾಗಿ ಈ BADGE ಕೂಡ ನೋಡ್ಬೋದು. ಹಾಗೆ ನೋಡ್ಬೋದು ಐಕಾನ್ಸ್ ಯಾವ ರೀತಿಯಾಗಿ ಅಂದರೆ ಇಲ್ಲ ಗ್ಲೋ ಅಲ್ಲೂ ಇದೆ, ಹಾಗೆ ಮತ್ತೆ ನಿಮಗೆ ಶೋ ಆಗ್ತಾ ಇರುತ್ತೆ. ನನಗೆ ಬೆಳಗ್ಗೆ ಬೆಳಗ್ಗೆ ನನ್ನ ಫ್ರೆಂಡ್ಸ್ ಅಂತೂ ಕೇಳಿದ್ದು, ಇದೇನೋ ಹೊಸದು ವಿ ಬ್ಯಾಡ್ಜಾ ಅಂತ. ಅಲ್ಲ, ಇದು ಈ BADGE ಅಂತಲೇ ಹೇಳ್ಬೋದು. ಸೇಮ್ ಈ BADGE ವಿ ಬ್ಯಾಡ್ಜು ಒಂದೇ ಆಗಿದೆ. ಇದು ಇವೋ ಪಾಸ್ ಆಕ್ಸೆಸ್ ಅಂತ ಹೇಳ್ಬೋದು. ಹಾಗೆ ಆಕ್ಸೆಸ್ಸಲ್ಲಿ ಇನ್ನೂ ಐಟಮ್ಸ್ ಒಂದಿತ್ತು. ಯಾವುದಪ್ಪ ಅಂದರೆ ಇದು ನೀವು ಚಾಟ್ ಮಾಡೋ ಹೊತ್ತಿಗೆ ನಿಮಗೆ ಚಾಟ್ ಲಿಸ್ಟಲ್ಲಿ ತೋರಿಸುತ್ತೆ. ಇದು ನೋಡ್ಬೋದು. ಇಲ್ಲಿ ನಾನು ನಿಮಗೆ ಒಂದು ಸರ್ತಿ ಒಂದು ಡೆಮೋ ತೋರಿಸ್ತೀನಿ, ನೋಡ್ಬೋದು. ಅಲ್ಲಿ ಸೆಂಡ್ ಆದ ತಕ್ಷಣ ಎಲ್ಲಿ ಲೋಗೋದಲ್ಲಿ ತೋರಿಸೋದಿಲ್ಲ. ಇದು ನಾರ್ಮಲ್ ಅಂದರೆ ನಾರ್ಮಲ್ ಚಾಟ್ ಅಂದರೆ ನಿಮ್ಮ ಚಾಟಿನ ರೂಮಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸಿಗೆ ಇನ್ವೈಟ್ ಮಾಡೋ ಹೊತ್ತಿಗೆ, ನೀವು ಚಾಟ್ ಮಾಡೋ ಹೊತ್ತಿಗೆ ನಿಮಗೆ ಈ ಒಂದು ಲೋಗೋ ಅಥವಾ ಈ ಬ್ಯಾನರ್ ಥರ ಕಾಣಿಸುತ್ತೆ. ನಾನು ಇದನ್ನ first of all banner logo ಅಂತ ತಿಳ್ಕೊಂಡೆ, ಆದರೆ ಅದಲ್ಲ. ಇದು ಚಾಟ್ ಮಾಡೋ ಹೊತ್ತಿಗೆ ನಿಮಗೆ ಸ್ವಲ್ಪ ಗ್ಲೋಯಿಂಗ್ ಎಫೆಕ್ಟ್ನ ಕೂಡ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನೇನು ತರ್ತಾರೆ ಅಂತ ಗೊತ್ತಿಲ್ಲ. ಈ ರೀತಿಯಾಗಿ ಈ BADGE ಎಲ್ಲ ತಂದಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಈ ಬ್ಯಾಡ್ಜ್ನ ಯಾರ್ಯಾರು ನೋಡಿದ್ದೀರಾ ಅವರೆಲ್ಲ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ. Okay guys, bye bye.
पाएर नछोड्नु है यो हात।